ಮತ್ತೆ jyotishya ಕಲಿಯೋದ್ರಿಂದ ನಮಗೇನು ಉಪಯೋಗ ಆಗತ್ತೆ ಅನ್ನುವಂತಹ ಪ್ರಶ್ನೆಗಳನ್ನು ಕೂಡ ಸಾಕಷ್ಟು ಜನ ಮಾಡ್ತಾರೆ. ಈಗ ನಾವು ಯಾರತ್ರನೋ ಹೋಗಿ ನಮ್ಮ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋ ಬದಲು ಜ್ಯೋತಿಷ್ಯವನ್ನು ನಾವು ಕಲ್ತಿದ್ರೆ ನಮ್ಮ ಭವಿಷ್ಯ ನಾವೇ ತಿಳ್ಕೊಳ್ಬಹುದು. ಆದಿ ಅಂತ್ಯ ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರಶ್ನೆ ಇರುತ್ತೆ. ಬಟ್ ಆಗಂದ ಮಾತ್ರಕ್ಕೆ ಅಂತ್ಯದ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥದ್ದು ಏನೂ ಇಲ್ಲ. ಬಟ್ ಆದರೆ jyotishya ಬಗ್ಗೆ ತಿಳ್ಕೊಂಡ್ರೆ ನಮಗೆ ಮುಂದೆ ಆಗು ಹೋಗುಗಳು ಅಥವಾ ನಮ್ಮ ಕುಟುಂಬಸ್ಥದಲ್ಲಿ ನಾವು ಯಾವ ರೀತಿಯಾಗಿ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಬಹುದು ಅನ್ನೋದ್ರ ಬಗ್ಗೆ ಆದರೂ ನಾವು ತಿಳ್ಕೊಳ್ಬಹುದು. ಹಾಗಾದ್ರೆ ಇದು ಎಷ್ಟರ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ನಮ್ಮ ಜೀವನದಲ್ಲಿ ಜ್ಯೋತಿಷ್ಯವನ್ನ ಕಲಿಯೋದು, ಮತ್ತೆ ಕಲಿಯೋದಕ್ಕೆ ಯಾವುದು ಉತ್ತಮ ವೇದಿಕೆ ಅಂತ ಹೇಳಿದ್ರೆ nakshatra nadi ಉತ್ತಮ ವೇದಿಕೆ ಅಂತ ಹೇಳ್ಬೋದು. ಈ ಮೂಲಕ ನೋಡಿ, ಆಗಸ್ಟ್ 11ರಂದು ಕ್ಲಾಸಸ್ಗಳು ಕೂಡ ಇದೆ. 6,999 ರೂಪಾಯಿ ಈ ಕ್ಲಾಸ್ಗೆ ನೀವು ಕೊಟ್ಟು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ, ಇವತ್ತು ಕೂಡ ಕ್ಲಾಸಸ್ಗಳು ಕೂಡ ಕಂಡಕ್ಟ್ ಆಗಿದೆ. ರಾತ್ರಿ 8 ಗಂಟೆಗೆ ಕ್ಲಾಸಸ್ಗಳು ಕಂಡಕ್ಟ್ ಆಗಿರುವಂಥದ್ದು. ಬನ್ನಿ, ಈ ಕಾರ್ಯಕ್ರಮಕ್ಕೆ ಗುರುಜಿಯವ್ರನ್ನ welcome ಮಾಡ್ಕೊಳ್ಳೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. dinesh guruji ಅವರು ನಮ್ಮ ಜೊತೆ ಇದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ. ನಮಸ್ಕಾರ ಮೇಡಮ್.
ನಮಸ್ತೆ ಗುರುಜಿ. dinesh guruji, ನೋಡಿ, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋದು ಒಂದೇ, jyotishya ನಾವು ಯಾಕೆ ಕಲಿಬೇಕು ಅನ್ನೋದು ಪ್ರಶ್ನೆ ಮಾಡ್ತಾರೆ. ಬಟ್ jyotishya ಕಲಿಯೋದ್ರಿಂದ ನಮಗೆಲ್ಲ ಏನು ಲಾಭ ಅನ್ನೋದು ಸಾಕಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನಿಮ್ಮ ಕ್ಲಾಸಲ್ಲಿ ಕಲಿತಂತಹ ಲಕ್ಷಾಂತರ ವಿದ್ಯಾರ್ಥಿಗಳು ಕೂಡ ಹೇಳಿದ್ದಾರೆ. ಬಟ್ ಕೆಲವರು ನಮ್ಮ ವೀಕ್ಷಕರಿಗೆ ಈ jyotishya ಕಲಿಯೋದ್ರಿಂದ ಏನು ಲಾಭ, ಯಾಕೆ ಕಲಿಬೇಕು?
ಒಬ್ಬ ಮನುಷ್ಯನ ಆಸೆಗಳು ನೂರಾರಿರುತ್ತೆ.
ಹ್ಮ್
ಮೊದಲನೇದು ಒಂದು ವಿದ್ಯಾಭ್ಯಾಸ ತಗೊಳ್ಳೋಣ.
ಹ್ಮ್
ಅವರ ತಂದೆ ತಾಯಿಗೆ ಇಂಜಿನಿಯರಿಂಗೂ ಮಾಡಲಿ, ಮೆಡಿಕಲ್ ಸಿಕ್ಕರೂ ಓಕೆ, IAS ಮಾಡಿದ್ರು ಓಕೆ, ಮೂರು ಚಾಯ್ಸ್ ಇರುತ್ತೆ.
ಹ್ಮ್
ಮೂರು ಚಾಯ್ಸ್ ಇರುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಅವ್ರ ಮಗ ತುಂಬ ಚೆನ್ನಾಗಿ ಓದ್ತಾನೆ ಅಂತ.
ಹ್ಮ್
ಮೆಡಿಕಲ್ ಓದಿದ್ರೆ ಅವ್ರ ಸಂಬಂಧಿಕರಿಗೆಲ್ಲ ಹೇಳ್ಕೊಬೋದು, ನನ್ನ ಮಗ ಮೆಡಿಕಲ್ಲು ಡಾಕ್ಟ್ರು ಅಂತ. IAS ಆಗಿಬಿಟ್ರೆ ಓ ಕಮಿಷನರ್ ಆಗಿಬಿಡ್ತಾನೆ ಅಂತ. ಯಾಕೆಂದರೆ ಆ ರೀತಿಯಾಗಿರ್ತಕ್ಕಂಥ ಓದಿನ ಒಂದು ವಿಚಾರದಲ್ಲಿ ಬಲಿಷ್ಠವಾಗಿರುತ್ತೆ ಅವರವರ ಜಾತಕಗಳು, ಅವ್ರ ತಂದೆ ತಾಯಿಗಳು ಪಾಸಿಟಿವ್ ಆಗಿರ್ತಾರೆ.
ಹ್ಮ್
ಮೂರನೇ ವಿಚಾರ, ಇಂಜಿನಿಯರಿಂಗಲ್ಲೂ ಕೂಡ ಟಾಪರು, JEE ಎಲ್ಲ ಬರ್ತಕ್ಕಂಥ ಒಂದು ವಿಚಾರದಲ್ಲೂ ಟಾಪರ್ ಇರ್ತಾರೆ.
ಹ್ಮ್ ಹ್ಮ್
ಆದರೆ jyotishya ಶಾಸ್ತ್ರದಲ್ಲಿ ಕರ್ಮಫಲ ಅಂತ ಹೇಳಿದಾಗ ಒಂದು ಲೈನನ್ನು ಮಾತ್ರ ತೋರಿಸುತ್ತೆ, ಯಾವಾಗಲೂ ಎರಡು ಲೈನ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಫಾರ್ ಎಕ್ಸಾಂಪಲ್, ಅವ್ರಿಗೆ ಮೆಡಿಕಲ್ ಚೆನ್ನಾಗಿ ಓದ್ತಾನೆ ಅಂತ ಅನ್ಕೋಬೋದು, ಆದರೆ ಮೆಡಿಕಲ್ ಮಾಡಲಿ ಅಂದಾಗ ನೀಟಲ್ಲಿ ಸರಿಯಾಗಿ ಎಕ್ಸಾಮ್ ಇದು ರಿಸಲ್ಟ್ ಬಂದಿಲ್ಲ ಅಂದರೆ ಪಾಯಿಂಟ್ ನಂಬರ್ 1.
ಹ್ಮ್
ಮತ್ತೆ ಅವ್ರು ಏನು ಮಾಡ್ತಾರೆ, ಎರಡನೇ ವರ್ಷ ಬರೀತಾರೆ, ಮೂರನೇ ವರ್ಷ ಬರೀತಾರೆ.
ಹೌದು,
ಫಸ್ಟ್ ಇಯರಲ್ಲಿ ಅವ್ರಿಗೆ JEE ಇರ್ಬೋದು ಅಥವಾ ಯಾವ್ದಾದ್ರು ಒಂದು ಇದೇ ಒಂದು ಕೆಸೆಟ್ಟಲ್ಲಿರ್ಬೋದು, ಸೂಪರಾಗಿರ್ತಕ್ಕಂಥ ಮಾರ್ಕ್ಸ್ ತೆಗಿರ್ತಾರೆ. ಬಟ್ ಅವನು ನೀಟ್ ಮೇಲೆ ಇಂಟ್ರೆಸ್ಟ್ ಕೊಟ್ಟಿರ್ತಾರೆ, ಯಾಕಂದರೆ ಮನೆಯಿಂದ ಫೋರ್ಸ್ ಬಂದಿರುತ್ತೆ.
2 ವರ್ಷ ಬರೀತಾರೆ, 3 ವರ್ಷ ಬರೀತಾರೆ, ಕೊನೆಗೆ ಅದೂ ಇಲ್ಲ, ಈ ಇಂಜಿನಿಯರಿಂಗೂ ಇಲ್ಲ.
ಹ್ಮ್ ಹ್ಮ್
ಇದೊಂದು. ಕೆಲವ್ರು ಏನು ಮಾಡ್ತಾರೆ, ಇಂಜಿನಿಯರಿಂಗ್ ಸೂಪರಾಗಿ ಮಾಡಿಬಿಡ್ತಾರೆ, ಒಳ್ಳೆ ಕಾಲೇಜು ಸಿಕ್ಬಿಟ್ಟಿರುತ್ತೆ.
ಹ್ಮ್
ಇಲ್ಲ ನಾನು IASಗೆ ಪ್ರಿಪೇರ್ ಆಗಬೇಕು, ನನಗೆ ಸ್ವಲ್ಪ ಬ್ರೇಕ್ ತೊಗೊಳ್ತೀನಿ, ನಾನು ನಾರ್ಮಲ್ ಎಜುಕೇಷನ್ ಮಾಡ್ತೀನಿ, BCA BCom ಆ ಥರ ಮಾಡ್ಕೊಂಡು ನಾನು IAS ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಹೋಗ್ತಾರೆ. 4 ವರ್ಷ ಆದರೂ ಕೂಡ ಪ್ರಿಲಿಮ್ಸೇ ಪಾಸಾಗಿರಲ್ಲ.
ಹ್ಮ್
ಸೊ ನಮ್ಮ ಜ್ಞಾನ ಓದು ಭಾಳ ಡಿಫ್ರೆಂಟು. 1 ಲಕ್ಷ ಜನದಲ್ಲಿ ಒಬ್ರಿಗೋ ಇಬ್ರಿಗೋ IAS seat ಸಿಗೋದು. ಆ 1 ಲಕ್ಷ ಜನರು ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದೆ ಇರೋರು. ಯಾರಾದರೂ ಫೇಲ್ ಸ್ಟೂಡೆಂಟ್ IAS ಆಗ್ತೀನಿ ಅಂತ ಹೋಗೋದೇ ಇಲ್ಲ, ಕರೆಕ್ಟ್ ಅಲ್ವಾ? ಯಾರಾದರೂ ಆಗಲಿ, ನಾನು ಫೇಲ್ ಸ್ಟೂಡೆಂಟು, ನಾನು ಹೋಗಿ IAS ಮಾಡ್ತೀನಿ ಅಂತಂದರೆ ಎಲ್ಲೋ ತಲೆಕೆಟ್ಟಿದೆ ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್ ಓಕೆ.
ಅಂಥ ವಿಚಾರದಲ್ಲಿ IAS ಆಗಬೇಕು ಅಂತಂದಾಗ ಸಾಮಾನ್ಯವಾಗಿ ಅವನ ಹಿಂದಿನ ವಿದ್ಯಾಭ್ಯಾಸ ವಿಚಾರಗಳನ್ನ ತಗೊಳ್ತಾರೆ, ಹಿಂದಿನ ವಿದ್ಯಾಭ್ಯಾಸದ ವಿಚಾರ ತಗೊಳ್ತಾರೆ.
ಓಕೆ,
ಈ ವ್ಯಕ್ತಿ ರ್ಯಾಂಕ್ ತೆಗೆದಿದ್ದಾನೆ 10th, second PUC ಸಖತ್ತಾಗ್ತಾ ಇದ್ದಾನೆ, ಇವನು IAS ಮಾಡೋ ಕ್ಯಾಂಡಿಡೇಟ್.
ಕೆಪಾಸಿಟಿ ಇದೆ. ಹ್ಮ್
ಆ 1 ಲಕ್ಷ ಕ್ಯಾಂಡಿಡೇಟಲ್ಲಿ ಎಷ್ಟು ಜನ IAS pass ಆಗಿದ್ದಾರೆ ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ಹೋಗಿ ನೋಡಿ.
ಹ್ಮ್
20 ವರ್ಷ, 30 ವರ್ಷ, 30 ವರ್ಷ, 20ನೇ ವಯಸ್ಸಿಂದ ಶುರು ಮಾಡ್ತಾರೆ. 30ನೇ ವಯಸ್ಸಿಗೆ ಕ್ರ್ಯಾಕೇ ಮಾಡಿರಲ್ಲ. 30ನೇ ವಯಸ್ಸಲ್ಲಿ ಏನು ನಾವು ಚೇಂಜ್ ಮಾಡ್ಕೊಳಕ್ಕಾಗತ್ತೆ ಕರಿಯರ್ನ?
ಹೌದು.
ಆವಾಗ ಏನಾಗ್ಬಿಡುತ್ತೆ, ಆ ಓದಿ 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 ಮೂಲೆಯಲ್ಲಿ ಕುತ್ಕೊಂಡು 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 ಅವರ ತಲೆ ಇದೆಯಲ್ಲ ಜಿಡ್ಡಿಡ್ದು ಬಿಟ್ಟಿರುತ್ತೆ. IAS ಮಾಡಿರೋರ್ದೆಲ್ಲ ಯಾರು ಫೇಲ್ ಆಗಿರ್ತಾರೆ ಜಿಡ್ಡಿಡ್ದು ಬಿಟ್ಟಿರುತ್ತೆ.
ಹ್ಮ್
ನಮ್ಮ ಜಾತಕ ಹೇಳಿರುತ್ತೆ ಫಸ್ಟೇ, ನಿಮಗೆ ಅದು ಯೋಗ ಸ್ವಲ್ಪ ಕಮ್ಮಿ ಅಥವಾ ಯೋಗ ಜಾಸ್ತಿ ಇದ್ದರೆ ಆಪ್ಷನ್ ಎ ಆಪ್ಷನ್ ಬಿ ಇಟ್ಕೊಂಡು ಮಾಡಿ ಅಂತ ನಾವು ಹೇಳ್ತೀವಿ.
ಹ್ಮ್ ಓಕೆ.
ಕ್ಲಿಯರ್ ಇದ್ದರೆ 100% ಕ್ಲಿಯರ್ ಅಂತ ಹೇಳ್ತೀವಿ.
ಹ್ಮ್
ಅರ್ಥ ಆಯ್ತಾ? IAS ಮಾಡಿರೋರನ್ನ ಹೋಗಿ ಕೇಳಿ, is it so easy ಅಂತ. ಆ ಆಸೆ ಆಕಾಂಕ್ಷೆಗಳೆಲ್ಲ ಇಟ್ಕೊಂಡ್ಬಿಟ್ಟಿರ್ತಾರೆ, ನಾನು ಹಂಗಾಗಬೇಕು ಹಿಂಗಾಗಬೇಕು ದೇಶ ಚೇಂಜ್ ಮಾಡಬೇಕು ಅಂತ.
ಹೌದು.
IAS ಆಗಿರೋನ್ನ ಏನು ದೇಶ ಚೇಂಜ್ ಮಾಡ್ತಾರೆ ಹೋಗಿ ನೋಡಿ, ಆಗಲ್ಲ ಅವೆಲ್ಲ. ಸೊ ನಮ್ಮ ಜೀವನ ತಿಳ್ಕೊಬೇಕು ಅಂತಂದರೆ ಈಗ ಇದರಲ್ಲಿ ಡೆಲ್ಲಿಲಿ ಒಂದು ಸೆಂಟ್ರ್ ಇದೆ IAS ಹೇಳ್ಕೊಡೋಕ್ಕೆ.
ಹ್ಮ್ ಓಕೆ. ಹ್ಮ್
2.5 ಲಕ್ಷ 3 ಲಕ್ಷ ತೊಗೊಳ್ತಾರೆ ಆ ಸೆಂಟ್ರಿಗೆ.
ಹ್ಮ್ ಹ್ಮ್
ಕರ್ನಾಟಕದಲ್ಲೂ ಬೇಕಾದಷ್ಟಿದೆ IAS centres ಎಲ್ಲ 50,000 1 ಲಕ್ಷ ಮೇಲೇ ಇದೆ.
ಹ್ಮ್ ಹ್ಮ್
ನಮ್ಮದು 6,999 ಎಲ್ಲ IAS ಹೋಗೋರೆಲ್ಲ ಬಂದು ಕುತ್ಕೊಂಡು ಕಲಿತು ಅದಿದೆಯಾ ಅಂತ ನೋಡ್ಕೊಂಡು ನೀವು ವರ್ಕ್ ಮಾಡಿ.
ಹ್ಮ್
ನಿಮ್ಮದಲ್ಲಿ ಏನಾದ್ರು ನಾನು ಸಕ್ಸಸ್ ಆಗಿದ್ದೀನಿ ಸರ್, ಇಲ್ಲಿ ತೋರಿಸ್ತಾ ಇಲ್ಲ ಅಂತಂದರೆ ನಾನೇ ನಿಮಗೆ ನಿಮ್ಮ ಫೀಸ್ ವಾಪಸ್ ಕೊಟ್ಬಿಡ್ತೀನಿ.
ಹ್ಮ್ ಓಕೆ, ಅದು ಪ್ಲಸ್ ಪಾಯಿಂಟ್.
ಕೇವಲ 6,999. ಇದು ಚಾಲೆಂಜು ಅಲ್ವಾ?
ಓಕೆ ಗುರುಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ, ಸೌಂದರ್ಯ ಅಂತ ಹೇಳಿ. ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಳ್ಬೇಕಿತ್ತು?
ನನ್ನ ಬಗ್ಗೆನಾ ಮೇಡಮ್?
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತೆ ಸ್ಥಳವನ್ನ ತಿಳಿಸಿ, ಸಮಯ ತಿಳಿಸಿ.
25-11-1997,
okay.
11:05 PM, Karkala.
Karkala. Okay, Guruji ಇದ್ದಾರೆ, ಮಾತನಾಡಿ.
Hello.
11:05 PM
ಹೌದು, PM.
ಹಾಂ, PM sir.
Karkala.
Karkala. Job changes ಬಗ್ಗೆ ಕೇಳಬೇಕಿತ್ತು.
jyotishya ಇವತ್ತು ಉಚಿತ ಕ್ಲಾಸ್ ಇದೆ. ಹಾಗೆ jyotishya ಕಲಿಯೋಕ್ಕೆ 6,999 ಅಷ್ಟೇ ಚಾರ್ಜು.
ಹೌದು ಸರ್, ಸೇರಿಕೊಂಡಿದ್ದೇನೆ.
ನೀವು ಜಾಬಾರು ಚೇಂಜ್ ಮಾಡ್ಕೊಳ್ಳಿ, ಜಾಬಾರು ಬಿಟ್ಟು ಮನೆ ಕೂತ್ಕೊಳ್ಳಿ, ಬಿಸ್ನೆಸ್ಸಾರು ಮಾಡಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಯಾರನ್ನಾರು ಮದುವೆ ಆಗಬೇಕಾ ಮಾಡ್ಕೊಳ್ಳಿ.
ಇಲ್ಲ ಸರ್, ಜಾಯ್ನ್ ಆಗಿದ್ದೀನಿ.
ಹಾಂ, ಓಕೆ
ಜಾಯ್ನ್ ಆಗಿ, ಖಂಡಿತ ನಿಮಗೆ ಸಕ್ಸಸ್ ಬರುತ್ತೆ. ಮತ್ತು ನೀವೇ ಹೇಳ್ತೀರಾ one of the best scientific Jyotishya ಅಂತ.
okay.
ಇದರಲ್ಲಿ ನಿಮ್ಮ ಜಾಬ್ ಚೇಂಜ್ಗೆ 5 ಮತ್ತು 9 ಕಾಂಬಿನೇಷನ್ ಬರಬೇಕು. ಗುರುದಶ ನಡೀತಾ ಇದೆ, ತುಂಬ ಚೆನ್ನಾಗಿದೆ ನಿಮ್ಮ ಗುರುದಶ, ಡೆಫಿನೆಟ್ಲಿ ಎಕ್ಸಲೆಂಟ್ ಆಗಿದೆ.
ಹಾಂ ಹಾಂ,
2025 ಶುರು ಆಗಿದೆ, ಈಗ ಟರ್ನ್ ಅರೌಂಡ್ ಆಗಿದೆ ಗುರುದಶ. ಒಳ್ಳೆ ಕಾಂಬಿನೇಷನ್ ಬರ್ತಾ ಇದೆ, ಹಣನೂ ಜಾಸ್ತಿ ಬರುತ್ತೆ, ಮದುವೆನೂ ಕೂಡ ಯೋಗ ಬರುತ್ತೆ.
ಓಕೆ.
ಮದುವೆ ಜೀವನದಲ್ಲಿ ಎಂಡಿಂಗಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಇರುತ್ತೆ, ಸ್ವಲ್ಪ ಇದು. ಆದರೆ ಚೇಂಜ್ ಆಫ್ ಜಾಬು ನಿಮಗೆ 50-50 ಇದೆ.
ಹಾಂ ಹಾಂ.
ಇಲ್ಲೇ ಚೆನ್ನಾಗಿದೆಯಲ್ಲ, ಇಲ್ಲೇ ಆರಾಮಾಗಿದೆಯಲ್ಲ, ಯಾಕೆ ಹೋಗಬೇಕು?
ಅಂದರೆ ಕಮಿಷನ್ ಬೇಸ್ ಸರ್, ಫಿಕ್ಸ್ಡ್ ಸ್ಯಾಲ್ರಿ ಅಂತ ಆಗಲಿಲ್ಲ.
ಒಂಥರ ಭಯ. ಫಿಕ್ಸೆಡ್ ಸ್ಯಾಲ್ರಿ ಇಲ್ಲ ಅಲ್ಲಲ್ಲಿ,
ಇಲ್ಲ.
ಬೇಡ, ನನ್ನ ಸಜೆಷನ್ ಬೇಡ. ಇಲ್ಲಿರೋ ಕಾಂಬಿನೇಷನಲ್ಲಿ ಕಮಿಷನ್ಗೆ ಹೋಗಬೇಕು ಅಂದರೆ ಮೂರನೇ ಮನೆ ಬರಬೇಕು. ಇಲ್ಲಿ ಮೂರನೇ ಮನೆ ತೋರಿಸ್ತಾ ಇಲ್ಲ, ಇಲ್ಲಿ ನಾವು ಮೂರನೇ ಮನೆ ಅಂತ ನೋಡ್ತೀವಿ.
ಹಾಂ.
ಇಲ್ಲಿ ದಶಾದಲ್ಲಿ ಕಮಿಷನ್ ಮನೆ ಬಂದ್ಬಿಟ್ಟು 3 ಬರಬೇಕು, 3 ಇಲ್ಲ ಇಲ್ಲಿ.
ಓಕೆ.
ಇಲ್ಲಿ ನಿಮಗೆ ಫಿಕ್ಸೆಡ್ ಕಾಂಬಿನೇಷನ್ ಬರ್ತಾ ಇದೆ. ಮುಂದಿನ ಕರೆ ತಗೊಳ್ಳೋಣ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಸುಕನ್ಯಾ ಅಂತ ಹೇಳಿ. ನಮಸ್ತೆ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನನ್ನ ಮಗ ಇದ್ದಾನೆ ರೀ.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯ, ಸ್ಥಳವನ್ನ ತಿಳಿಸಿ.
ಅವ್ರು 14th April
14th April.
11:50 ರಾತ್ರಿ.
ಇಯರ್.
ಇಯರ್ ಹೇಳಬೇಕು ನೀವು.
2014.
2014, 11
Bagalkot. Bagalkot madam.
ಸಮಯ 11 ಗಂಟೆ
11:50 ರಾತ್ರಿ.
ನಿಮಿಷ. ಬೆಳಗ್ಗೆನಾ ಸಂಜೆನಾ?
ಸಂಜೆ ಸಂಜೆ.
ಸಂಜೆ. ಓಕೆ, ಗುರೂಜಿ ಮಾತನಾಡಿ.
ಹಾಂ,
ಹಾಂ ಹೇಳಿ.
ನಮಸ್ತೆ ಗುರುಜಿ.
ನಮಸ್ಕಾರ.
ಗುರುಜಿ, ನನ್ನ ಮಗ ಒಂದು ಸ್ವಲ್ಪ ಅವನು ಓದೋದ್ರಲ್ಲಿ ಸ್ವಲ್ಪ ಇದಿದ್ದಾನೆ, ತುಂಬ ಸ್ಲೋ ಇದ್ದಾನೆ.
ಹ್ಞೂ
ಅವನು ಎಷ್ಟೇ ಇದು ಮಾಡಿದ್ರೂ ಅಂದರೆ ನಾವೇ ಓದಿಸ್ತೀವಿ ಕೂತ್ಕೊಂಡು, ಭಾಳ ಸ್ಲೋ ಇದ್ದಾನೆ ಅದು ಒಂದು ವಿಷಯದಲ್ಲಿ.
ಹ್ಞೂ
ಉಳಿದಿದ್ರಲ್ಲೆಲ್ಲ ಫಾಸ್ಟ್ ಇದ್ದಾನೆ ಗುರುಜಿ.
ಹ್ಞೂ ಒಳ್ಳೆ ಟಾಪ್ ಲೈಫಲ್ಲಿ ಟಾಪ್ ಇರ್ತಾನೆ, ಯಾಕೆ ಯೋಚನೆ ಮಾಡ್ತೀರಾ?
ಏನು ಮಾಡಬೇಕು?
ನೆಮ್ಮದಿಯಾಗಿರಿ.
ಅಲ್ಲ ಗುರುಜಿ, ನಾವು ಏನು ಹೇಳ್ಕೊಟ್ರು ಏನೋ ಅವ್ನಿಗೆ ಅವ್ನು
ಅವ್ನು ಎಜುಕೇಷನ್ ಮಾಡಿ ಯಾರಿಗೆ ತೋರಿಸ್ಬೇಕು? ಪಕ್ಕದ ಮನೆಯವ್ರಿಗೆ ತೋರಿಸ್ಬೇಕು ನೀವು? ಎದುರುಗಡೆ ಮನೆಯವ್ರಿಗೆ ತೋರಿಸ್ಬೇಕಾ?
ಇಲ್ಲ ಗುರುಜಿ, ಅಲ್ಲ ಅಟ್ಲೀಸ್ಟ್ ಅವನು ಮುಂದೆ ಜೀವನ ಮಾಡಲಿಕ್ಕಾದರೂ.
ಆ ಎದುರುಗಡೆ ಮನೆಯವರೆಲ್ಲ ರ್ಯಾಂಕ್ ತೊಗೊಳ್ಳಿ, ನಿಮ್ಮ ಪಕ್ಕದ ಮನೆಯವ್ರು ತಗೊಳ್ಳಿ, ನಿಮ್ಮ ಸಂಬಂಧಿಕರು ತಗೊಳ್ಳಿ, ನಿಮ್ಮ ಮಗ ಟಾಪಲ್ಲಿರ್ತಾನೆ ಜೀವನದಲ್ಲಿ, ಟಾಪಲ್ಲಿರ್ತಾನೆ.
ಅಲ್ಲ ಇವನು. ಹಾಂ ಗುರುಜಿ.
ಅವನಿಗೆ BBA, BBM ಅಥವಾ MBA ಮಾಡಿಸಿ. ಗೌರ್ಮೆಂಟ್ ಉದ್ಯೋಗನೂ ಕಾಂಬಿನೇಷನು ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಬಟ್ ಗೌರ್ಮೆಂಟ್ ಬೇಡ ಅಂತ ಸಜೆಸ್ಟ್ ಮಾಡ್ತೀನಿ.
ಹಾಂ ಗುರುಜಿ.
ಸ್ವಲ್ಪ ಇಂಗ್ಲೀಷ್ ಚೆನ್ನಾಗಿ ಹೇಳ್ಕೊಡಿ, ಇಂಗ್ಲೀಷ್ನ ಸ್ವಲ್ಪ ಚೆನ್ನಾಗಿ ಟ್ರೈನ್ ಮಾಡೋಕ್ಕೆ ಹೇಳಿ.
ಹಾಂ ಗುರುಜಿ.
ಇಂಗ್ಲೀಷ್ ಇದ್ರೆ ಸಾಕು, ಒಳ್ಳೆ ವಾಗ್ಮಿ ಆಗ್ತಾನೆ, ಕಮ್ಯುನಿಕೇಷನ್ ಸೂಪರ್ ಆಗಿದೆ.
ಹಾಂ
ಅರ್ಥ ಆಯ್ತಾ?
ಹಾಂ ಗುರುಜಿ.
ಮಾತಿನ ಮಲ್ಲ ಆಗಲಿ, ಜಗತ್ತನ್ನೇ ಗೆದ್ಕೊಂಬರ್ತಾನೆ ಗುರುದಶದಲ್ಲಿ.
ಹಾಂ ಗುರುಜಿ.
38 ಆದಮೇಲೆ, 2038 ಆದಮೇಲೆ ಒಳ್ಳೆ ಟಾಪ್ ಪೊಸಿಷನು, ಸಿಕ್ಕಾಪಟ್ಟೆ ದುಡ್ಡು ಅರ್ನ್ ಮಾಡ್ತಾನೆ, ಟಾಪ್ ಪೊಸಿಷನ್ ಇರ್ತಾನೆ.
ಹಾಂ, ಹ್ಞೂ ಗುರುಜಿ.
ಒಳ್ಳೆ ಫ್ರೆಂಡ್ಸ್ ಜೊತೆ ಮಾತ್ರ ಹೋಗಬೇಕು. ಎರಡು ಥರ ಆಗುತ್ತೆ, ಕುಖ್ಯಾತಿ ಪ್ರಖ್ಯಾತಿ. ಇದು ಪ್ರಖ್ಯಾತಿ ಆಗೋಕ್ಕೆ ಸ್ವಲ್ಪ ಸಾಫ್ಟಾಗಿರಿ, ಪ್ರೆಷರ್ ಹಾಕ್ಬೇಡಿ.
ಹಾಂ ಗುರುಜಿ.
ಯಾಕೆಂದರೆ ಇಲ್ಲಿ ಕುಖ್ಯಾತಿಗೂ 10ನೇ ಮನೆ ಬರುತ್ತೆ ನಮಗೆ.
ಹಾಂ ಗುರು.
ಓಕೆ.
ಇಲ್ಲಿ ಜ್ಯೋತಿಷದಲ್ಲಿ ಗೊತ್ತಾಗುತ್ತೆ ಕುಖ್ಯಾತಿನ ಪ್ರಖ್ಯಾತಿನ ಅಂತ.
ಹಾಂ,
ಈಗ ಫಾರ್ ಎಕ್ಸಾಂಪಲ್, ಈಗ ನಮಗೆ ಒಸಾಮಾ ಬಿನ್ ಲ್ಯಾಡನ್ನು ಕುಖ್ಯಾತಿ ಥರ, ಆ ಥರ.
ಓಕೆ,
ಹೌದು ಗುರೂಜಿ.
ಖಂಡಿತ ಚೆನ್ನಾಗಿರುತ್ತಮ್ಮ, ಏನು ಟೆನ್ಷನ್ ಮಾಡ್ಕೊಬಿಡಿ. ನಮ್ಮ ನಕ್ಷತ್ರ ನಾಡಿಗೆ ಸೇರಿ 6919 ಅಷ್ಟೇ. ನಿಮ್ಗೆ ಅವಾಗ ಭಯ ಬರಲ್ಲ, ಓ ಈ ಕಾಂಬಿನೇಷನ್ ಇದೆಯಾ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಅರ್ಥ ಆಯ್ತಾ?
ಹಾಂ ಗುರೂಜಿ.
ಸೇರ್ಕೊಳ್ಳಿ.
ಹಾಂ ಗುರೂಜಿ.
6999 ನಿಮಗೆ ತುಂಬ ಕಷ್ಟ ಅಂತಂದರೆ ಬಿಟ್ಬಿಡಿ. ತುಂಬ ಈಸಿ ಸರ್, ಸೇರ್ಕೊಳ್ತೀನಿ ನೋಡ್ತೀನಿ ಅಂತ. ಇದು ತುಂಬ ಜನ ಏನು ಗೊತ್ತಾ, ಕಲಿತೀವೋ ಇಲ್ವೋ ಕ್ವಶನ್ ಮಾರ್ಕ್.
ಹಾಂ ಗುರೂಜಿ.
ನಿಮ್ದು ಆಯಿತು, ನಿಮ್ದು ಕರೆ ಮುಗಿದು ಕಟ್ ಮಾಡ್ಕೊಳ್ಳಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
ಹಾಂ, ಈಗ ಎಷ್ಟೋ ಜನ.
ಮತ್ತೊಬ್ಬರು ಕಾಲರ್ ಇದ್ದಾರೆ, ವೆಂಕಟೇಶ್ ಅಂತ ಹೇಳಿ, ಅವ್ರನ್ನ ಮಾತಾಡ್ಸ್ಬಿಡೋಣ. ನಮಸ್ತೆ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ತಿಳ್ಕೊಬೇಕಿತ್ತು ವೆಂಕಟೇಶ್ ಅವರೇ?
ನನ್ನ ಬಗ್ಗೆನೇ ಕೇಳಬೇಕಾಯ್ತು ಮೇಡಮ್.
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ, ಸಮಯವನ್ನ ತಿಳಿಸಿ.
6/10/1997.
6/10/1997. ಸ್ಥಳ,
ಹಾಂ ಮೇಡಮ್, ಬೆಂಗಳೂರು ಮೇಡಮ್.
ಸಮಯ?
Timing 4:30 madam, 4:24
4:24. ಬೆಳಗ್ಗೆನಾ ಸಂಜೆನಾ?
ಸಂಜೆ ಮೇಡಮ್.
ಸಂಜೆ. ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ಕಾರ ಗುರೂಜಿ. ಗುರೂಜಿ, ಅದು ಎಷ್ಟೇ ಏನು ಗುರೂಜಿ?
ಪ್ರಶ್ನೆ ಏನಿದೆ?
ಹಲೋ
ಪ್ರಶ್ನೆ ಏನಿದೆ?
ಗುರೂಜಿ, ಈಗ ಎಷ್ಟೇ ದುಡಿದ್ರು ಏನೇ ಮಾಡಿದ್ರು ಯಾವ್ದಾದ್ರು ಒಂದು ಸಮಸ್ಯೆ ಹಂಗೆ ಹಂಗೆ ಬಂದು ಬಂದು ಖಾಲಿ ಆಗ್ತಿದೆ ಗುರೂಜಿ.
ಹಂಗಂಗೆ ಹೆಂಗೆ ಬಂದ್ಬಿಡುತ್ತೆ? ನೀವೇನಿದಾ?
ಅದೇ ಏನೋ ಒಂದು ಸಮಸ್ಯೆ ಬಂದು ಈಗ ಏನೋ ಒಂದು ದುಡ್ಡು ಬಂತು ಅಂತ,
ಹಾಂ, ಏನು ಸಮಸ್ಯೆ ಒಂದು ಎರಡು ಹೇಳಿ ನೋಡೋಣ. ಸಮಸ್ಯೆ ಅದು ಏನು ಸಮಸ್ಯೆ ನೋಡೇ ಬಿಡೋಣ.
ಈಗೇನು ಹೆಲ್ತ್ ಇಶ್ಯೂ ಗುರೂಜಿ, ಇಲ್ಲಾಂದ್ರೆ ಬೇರೆ ಏನಾದರೂ ಸಮಸ್ಯೆ.
ಹಾಂ, ಹೆಲ್ತ್ ಇಶ್ಯೂ. ಹಾಂ ಹಾಂ,
ಈಗ ದುಡ್ಡು ಯಾವುದೋ ಬಂದಿರುತ್ತೆ, ಈಗ ಬಂದಿದ್ರೆ ಅದು ಅಟ್ ಅ ಟೈಮ್ ಹಂಗೇನೆ ಒಂದು ದಿವಸನೂ ಇರಲ್ಲ, ಯಾವ್ದಾದ್ರು ಒಂದು ಸಮಸ್ಯೆ ಹಂಗೆ ಬ್ಯಾಕ್ ಟು ಬ್ಯಾಕ್ ಹಂಗೆ ಬಂದು
ಆ ಸಮಸ್ಯೆ ಅದೇನು ಅಂತ ಎರಡನೇದು ಹೇಳಿಲ್ಲ. ನಿಮಗೆ ತಾನೇ ನೀವು ಖರ್ಚು ಮಾಡ್ಕೊಳ್ಳೋದು ಜೀವನದಲ್ಲಿ.
ನಮ್ಗೆ ಹೆಲ್ತ್ ಇಶ್ಯೂ ಗುರೂಜಿ ಅದು.
ಸಮಸ್ಯೆ ಅಂದರೆ ಏನು? ಯಾರು ಬಂದು ನಿಮ್ಗೆ ದುಡ್ಡು ಕೇಳ್ತಾರಾ?
ಇಲ್ಲ ಇಲ್ಲ ಗುರೂಜಿ, ಹೆಲ್ತ್ ಇಶ್ಯೂ ಆಗೋದು, ಇಲ್ಲ ಮನೇದು ಏನಾರ ಬೇರೆ ಪ್ರಾಬ್ಲಮ್ ಬರೋದು,
ಅದೇ ಏನು ಪ್ರಾಬ್ಲಮ್ ಮನೇಲಿ?
ಮನೇದು ಬೇರೆ ಯಾವ್ದಾದ್ರು ಹೆಲ್ತ್ ಇಶ್ಯೂಗಳ್ದು ಅವ್ರು ಇವ್ರದ್ದು, ಇಲ್ಲಾಂದ್ರೆ ಯಾವ್ದಾದ್ರು ಸಮಸ್ಯೆ ಇದ್ರೆ ಈಗ ದುಡ್ಡು ಅವ್ರು ಬೇಕು, ಅದು ಬೇಕು.
ನೋಡಿ, ಯಾವುದು ಪ್ರಿಸೈಸ್ ಆಗಿಲ್ಲ ನೀವು. ಹಾಂ, ಏನು ಪ್ರಾಬ್ಲಮ್ ಕರೆಕ್ಟಾಗಿ ಬರ್ತಾಯಿಲ್ಲ. ಸುಮ್ಮನೆ ಇಲ್ಲಿ ಹೆಲ್ತ್ ಇಶ್ಯೂ ಬರುತ್ತೆ, ಅದು ಬರುತ್ತೆ ಅಂತ. 1 7 5 8 ಈ ಕಾಂಬಿನೇಷನಲ್ಲಿ ನಾವು ನೋಡಿದಾಗ 12ನೇ ಮನೆ ಕೇತುವಿನ ನಕ್ಷತ್ರದಲ್ಲಿ 12 ಅಂತ ಬಂದಾಗ ಅಲ್ಲಿ ನೀವು ಮನೇನ ನೀಟಾಗಿ ಗಾಳಿ ಬೆಳಕು ಇಟ್ಕೊಳ್ಳಿ. ಚಿ ಎನರ್ಜಿ ಅಂತ ಕರಿತೀವಿ ನಾವು, ಇನ್ ಆ್ಯಂಡ್ ಯಾಂಗ್ ಎನರ್ಜಿ, ಸ್ವಲ್ಪ ನೆಗೆಟಿವಿಟಿ ಇರುತ್ತೆ. ಇದು ವೆರಿ ಸಿಂಪಲ್ ಆಗಿರ್ತಕ್ಕಂಥ ಒಂದು ವಿಚಾರವನ್ನು ಹೇಳ್ತೀನಿ. ಗುರುವಿನ ಕಾಂಬಿನೇಷನಲ್ಲಿ 12 ಬಂದಿದೆ, ಖರ್ಚು ಜಾಸ್ತಿ ಅನ್ನೋಕ್ಕೆ 12ನೇ ಮನೆ ತೋರಿಸುತ್ತೆ. ಕಡಲೆಕಾಳನ್ನು ದಾನ ಮಾಡಿ, ಅರಿಶಿನವನ್ನು ದಾನ ಮಾಡಿ. ಹಾಗೆ ದುಡ್ಡು ಚೆನ್ನಾಗಿ ಉಳಿತಾಯ ಆಗಬೇಕು ಅಂತಂದಾಗ ಒಂದು ಗ್ರೀನ್ ಕಲರ್ ಕರ್ಚೀಫ್ ಇಟ್ಕೊಳ್ಳಿ, ಗ್ರೀನ್ ಕಲರ್ ಥ್ರೆಡ್ ಕಟ್ಕೊಳ್ಳಿ, ಮನೇನ ನೀಟಾಗಿ ಇಟ್ಕೊಳ್ಳಿ, ಗಾಳಿ ಬೆಳಕು. ಸಾಧ್ಯವಾದರೆ ನಿಮ್ಮದು ಬಾಡಿಗೆ ಮನೆಯೋ ಸ್ವಂತ ಮನೆ ಗೊತ್ತಿಲ್ಲ, ನೀಟಾಗಿ ಪೇಂಟ್ ಹೊಡಿಸಿ ಅನಾರೋಗ್ಯದಿಂದ ದೂರ ಉಳಿತೀರಾ. ಹಾಗೆ ಪ್ರತಿ ಗುರುವಾರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಹಣ್ಣು ಅಥವಾ ಬ್ರೆಡ್ಡು ಯಾವ್ದಾರು ಇದ್ದರೆ ಒಂದು 3 ರಿಂದ 4 ಜನ ಕಡು ಬಡವರು ಜಾಯ್ನ್ ಆಗಿರೋರು ಯಾರಾದ್ರಲ್ಲಿ ಹಾಸ್ಪಿಟ್ಲ್ ಇರೋರಿಗೆ ಒಂದು 3 ಜನಕ್ಕೆ ದಾನ ಮಾಡಿ. ಸುಮ್ಮ ಸುಮ್ಮನೆ ಖರ್ಚು ಟಕ್ ಅಂತ ಬಂದ್ಬಿಡಲ್ಲ, ಸುಮ್ಮ ಸುಮ್ಮನೆ ಕಾಯಿಲೆ ಟಕ್ ಅಂತ ಬರಲ್ಲ. ಬೇಕಾದ್ರೆ ನೋಡಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಚಂದ್ರಶೇಖರ್ ಅಂತ ಹೇಳಿ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮೇಡಮ್, ನಮ್ಮ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಹುಟ್ಟಿದ ದಿನಾಂಕ 29-12-1990 ಮೇಡಮ್.
ಓಕೆ, ಸಮಯ?
11:50 ರಾತ್ರಿ ಮೇಡಮ್.
11:50. ಸ್ಥಳ?
ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕು ಕುಪ್ಪೆಗುಡ್ಡ ಗ್ರಾಮ ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ.
ನಮಸ್ಕಾರ. ಇಸ್ವಿ ಏನು ಹೇಳಿ?
90, 1990,
1990 ಗುರುಜಿ.
ಲಿಂಗಸೂರು,
ರಾಯಚೂರು ಡಿಸ್ಟ್ರಿಕ್ಟ್.
ಲಿಂಗನೂರು ಬರ್ತಾರೆ, ಲಿಂಗಸೂರು, ರಾಯಚೂರು ಅಂತ ಹಾಕೊಂಬಿಡೋಣ. ರಾಯಚೂರು 1990
ಹೌದು,
29 ಡಿಸೆಂಬರ್ 1990 ರಾತ್ರಿ 11:50.
ಹಾಂ ಎಸ್ ಗುರುಜಿ. ಹಾಂ ಎಸ್ ಗುರುಜಿ.
ರಾಶಿ ಬಂದ್ಬಿಟ್ಟು ನಿಮ್ಮದು ವೃಷಭ ರಾಶಿ, ಕನ್ಯಾ ಲಗ್ನದಲ್ಲಿ ಹುಟ್ಟಿದೆ, ರೋಹಿಣಿ ನಕ್ಷತ್ರ. ಸದ್ಯಕ್ಕೆ ಇವಾಗ ನಡೀತಾ ಇರ್ತಕ್ಕಂಥ ದಶ 21 ನಂತರ ಗುರು ಸ್ಟಾರ್ಟ್ ಆಗಿದೆ. ಗುರುವಿನ ಕಾಂಬಿನೇಷನಲ್ಲಿ ಯಾವ ಕೆಲಸ ಮಾಡಿದ್ರೂ ಕೂಡ ಹೆಚ್ಚು ಶ್ರಮ ವಹಿಸಬೇಕು. ಏನು ಪ್ರಶ್ನೆ ಇದೆ? ಎಫರ್ಟ್ ಸಿಕ್ಕಾಪಟ್ಟೆ ಇರುತ್ತೆ. ಪ್ರಶ್ನೆ ಏನು ಅದು?
ಸಿವಿಲ್ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ವಿ ಗುರುಜಿ.
ಹ್ಞೂ
ಕೆಲಸಗಳು ಸರಿಯಾಗಿ ಸಿಗ್ತಾ ಇಲ್ಲ. ಆಮೇಲೆ 2021ರ ಮುಂಚೆ ನಾವು ಬ್ಯಾಂಕಲ್ಲಿ ಮಾಡ್ತಿದ್ವಿ. ಅಂದ್ರೆ ಕೆಲಸಗಳು ಬದಲಾವಣೆ ಆಗ್ತಾ ಇದೆ ಗುರುಜಿ. ಕರೆಕ್ಟಾಗಿ ಕಾನ್ಸ್ಟೆಂಟ್ ಆಗಿ ಒಂದು ನಿಲ್ತಾ ಇಲ್ಲ ಗುರುಜಿ. ಇವಾಗ ಸಿವಿಲ್ ಕಾಂಟ್ರಾಕ್ಟ್ ಅಲ್ಲಿ ಫೀಲ್ಡ್ ಅಲ್ಲಿ ಬಂದಿದ್ದೀವಿ ಗುರುಜಿ.
ಹ್ಞೂ ಹ್ಞೂ
ಇದೇ ಫೀಲ್ಡು ಕೆಲಸ ಆಗ್ತಾ ಇದೆ ಗುರುಜಿ. ಬಟ್ ಆದ್ರೆ ಡಿಲೇ ಜಾಸ್ತಿ ಆಗ್ತಿದೆ. ಎಷ್ಟೋ ಪರಿಶ್ರಮ ಪಟ್ಟರು ಕೂಡ ನಮ್ಮ ಸಕ್ಸಸ್ ಕಡಿಮೆ ಇದೆ ಗುರುಜಿ.
ಹ್ಞೂ ಹ್ಞೂ ನಾನು ಅದನ್ನೇ ನೀವು ಹೇಳಿದೆ, ನಾನು ಆವಾಗಲೇ ಹೇಳಿದೆ, ಅದನ್ನೇ ಹೇಳಿದೆ. ಶ್ರಮ ಜಾಸ್ತಿ, ಲಾಭ ಕಮ್ಮಿ.
ಹೌದು ಗುರುಜಿ. ಹಾಂ
ಯಾಕಂದರೆ ಮೂರನೇ ಮನೆ ಯಾವಾಗಲೂ ಕೂಡ ಜಾಬ್ ಬಿಸ್ನೆಸ್ ಫೈನಾನ್ಸಲ್ಲಿ ಬ್ಲೂ ಕಲರ್ ಕಾಂಬಿನೇಷನ್ ಬರುತ್ತೆ, ಗ್ರೀನ್ ಬರಲ್ಲ. ಬಟ್ ಆದರೆ ನಿಮ್ಗೆ ಲಾಸ್ ಅಂತೂ ಆಗಲ್ಲ, ಆಯಿತಾ?
ಹೌದು,
ಸ್ವಲ್ಪ ನೀವು ಒಂದು ಸಿಂಪಲ್ ಸಜೆಷನ್ ಕೊಡ್ತೀನಿ. ಸೊ ಸ್ವಲ್ಪ ನೀವು ಈ ಒಂದು 3-10 ಕಾಂಬಿನೇಷನ್ ಬುಧವಾರ ಯಾವುದೇ ಫಂಕ್ಷನ್ ಬಂದರೆ ಮಿಸ್ ಮಾಡಬೇಡಿ. ಕೇಳಿಸ್ತಾ ಇದೆಯಲ್ಲ ಸರ್ ನೀವು ಲೈನಲ್ಲಿ?
ಇದೇನು ಗುರುಜಿ.
ಫಂಕ್ಷನ್ಗಳು ಬರ್ತಾವ?
ಹಾಂ ಬರ್ತಾ ಗುರುಜಿ.
ಎಷ್ಟು ಫಂಕ್ಷನ್ ಮಿಸ್ ಮಾಡಿದ್ದೀರಾ ನೀವು?
ಸುಮಾರು ಫಂಕ್ಷನ್ ಮಿಸ್ ಮಾಡಿದ್ದೀನಿ ಗುರುಜಿ.
ಹೋಗಿ ನೀವು ಮದುವೆ ಫಂಕ್ಷನ್ನು, ಗೃಹ ಪ್ರವೇಶ ಫಂಕ್ಷನ್ನು. ಯಾಕೆ ಅಂದರೆ ಮೂರನೇ ಮನೆಗೆ ವ್ಯಯಭಾವ ಅಂತ ಹೇಳ್ತೀವಿ, ಹಿಂದಿನ ಭಾವ ಅಂತ ಹೇಳ್ತೀವಿ. ಎರಡನೇ ಮನೆ ಯಾವಾಗ ನೀವು ಕುಟುಂಬದ ಜೊತೆ ಫಂಕ್ಷನ್ ಜೊತೆ ಹೋಗ್ತಾ ಇರ್ತೀರೋ, ಇಲ್ಲಿ ಮೂರನೇ ಮನೆ ಎಫರ್ಟು ಆಟೋಮೆಟಿಕ್ಕಾಗಿ ನಿಮಗೆ ಸುಲಭ ಆಗುತ್ತೆ.
ಹಾಂ.
This is the ತಂತ್ರವಿದ್ಯೆ ಅಂತ ನಾವು ಕರಿತೀವಿ. ಯಾವ ಫಂಕ್ಷನ್ನು ಮಿಸ್ ಮಾಡಬೇಡಿ. ಎಷ್ಟೇ ಕೆಲಸ ಇರಲಿ, ಫ್ಯಾಮ್ಲಿ ಜೊತೆ ಫಂಕ್ಷನ್ ಜೊತೆ ಹೋಗಿ ಸಮಯ ಕೊಡಿ. ಈ ಮೂರನೇ ಮನೆ ಭಾಳಷ್ಟು ಬದಲಾವಣೆ ಆಗುತ್ತೆ. ಹಾಗೆ ಒಂದು ಎಮರಾಲ್ಡ್ ಹಾಕ್ಕೊಳ್ಳಿ, ಸಕ್ಸಸ್ 45 ಡೇಸಲ್ಲಿ ಬಂದ್ಬಿಡುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ವೀಣಾ ಅಂತ ಹೇಳಿ ಗೋವಾದಿಂದ. ನಮಸ್ತೆ.
ನಮಸ್ತೆ ಮೇಡಮ್, ನಾನು ಅವ್ರ ಮಗ ಮಾತಾಡ್ತಿರೋದು.
ನಮಸ್ತೆ. ಓಕೆ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು? ನಿಮ್ಮ ಬಗ್ಗೆನೇನಾ?
ನಮ್ಮ ಬಗ್ಗೆನೇ ಮೇಡಮ್.
ಓಕೆ, ನಿಮ್ಮ ಹುಟ್ಟಿದ ದಿನಾಂಕ ತಿಳಿಸಿ.
16/9/1998.
ಓಕೆ, ಸ್ಥಳ ಮತ್ತೆ ಸಮಯವನ್ನ ತಿಳಿಸಿ.
ಬೆಳಗ್ಗೆ 8. ಎಸ್, ಗೋವಾದಲ್ಲಿ ಮ್ಯಾಮ್. 8:05 ಗಂಟೆ, ಬೆಳಗ್ಗೆ 8 ಗಂಟೆ 5 ನಿಮಿಷ.
8:05, 8:05 ಬೆಳಿಗ್ಗೆ. ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ.
ಗೋವಾದಲ್ಲಿ ಯಾವುದು ಪ್ಯಾಂಜಿಮಾ ಯಾವುದು?
ವಾಸ್ಕೋ ಅಂತ ಇದೆ ಗುರುಜಿ ಸಿಟಿ, ಅಲ್ಲಿದ್ದೀವಿ.
ಸಿಟಿ ಬೇಕು, ಯಾಕಂದರೆ ಇಲ್ಲಿ ವಾಸ್ಕೋಡಗಾಮ,
ಹಾಂ ಗುರುಜಿ, ವಾಸ್ಕೋ ಡ ಗಾಮ.
ವಾಸ್ಕೋಡಗಾಮ ಗೋವಾ ಅಲ್ಲಿ ಬಂದಿದೆ ನೋಡಿ ನಿಮ್ಮ ಇದರಲ್ಲಿ. ಓಕೆ, ನಿಮ್ಮ ಲಗ್ನ ಕನ್ಯಾ ಲಗ್ನ, ರಾಶಿ ಬಂದ್ಬಿಟ್ಟು ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರ 1ನೇ ಪಾದ. ಸದ್ಯಕ್ಕೆ ಇವಾಗ ಬುಧ ದಶೆ ನಡೀತಾ ಇದೆ.
ಹೌದು ಗುರುಜಿ.
ಕನ್ಫ್ಯೂಷನ್ಸು ಏನು ಮಾಡೋದು ಅನ್ನೋ ಕನ್ಫ್ಯೂಷನ್ಸ್ ಇರುತ್ತೆ 11 ಬಂದಾಗ ಜನರಲಿ. ಏನು ಮಾಡಿದ್ದೀರಾ, ಓದಿದ್ದೀರಾ?
ನಂದು BCom ಆಗಿ MBA external ಮಾಡಿದ್ದೀನಿ ಗುರುಜಿ.
ಓಕೆ,
ಈಗ ಅಕೌಂಟ್ಸಲ್ಲಿದ್ದೀನಿ.
ಹ್ಞೂ ಸರಿ ಆಯಿತು, ಇದ್ದೀರಾ. ಈಗೇನು ಮತ್ತೆ ಕ್ವಶನ್ ಏನಿದೆ? ಕ್ವಶನ್ ಏನಿದೆಯಪ್ಪ?
ಕ್ವಶನು ಅಂದರೆ ನಾನು ಇಲ್ಲೇ ಗೋವಾದಲ್ಲೇ ಜಾಬ್ ಮಾಡಿದ್ರೆ ಚೆನ್ನಾಗಿರುತ್ತಾ ಅಥವಾ ಬೇರೆ, ನಾನು ಆ್ಯಕ್ಚುಲಿ ಬೇರೆ ಸಿಟಿಗೆ ಮೂವ್ ಆಗ್ಬೇಕಂತ ವಿಚಾರ ಯೋಚನೆ ಮಾಡ್ತಾ ಇದ್ದೆ ಗುರುಜಿ, ಬೆಂಗಳೂರು ಅಥವಾ MP ಕಡೆ.
ಯಾಕೆ ಗೋವಾ ಏನಾಗಿದೆ ಅಲ್ಲಿ? ಏನೂ ಸಿಗ್ತಾ ಇಲ್ವಾ ಗಾಳಿ ಬೆಳಕು?
ಇಲ್ಲಿ ಇದೆ ಗುರುಜಿ, ಆದರೆ ಸ್ಯಾಲ್ರಿ ತುಂಬ ಕಡಿಮೆ ಇಲ್ಲಿ.
ಹ್ಞೂ
ಬೇರೆ ಸಿಟಿ ಎಲ್ಲ ಕಂಪೇರ್ ಮಾಡಿದ್ರೆ ಅಷ್ಟು ಸರಿ ಹೋಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಡೊಮೇನು ಚೇಂಜ್ ಮಾಡ್ಬೇಕಂತ.
ಸೊ ಅಲ್ಲೇ ಹತ್ರದಲ್ಲಿ ಅಂದರೆ ಪೂನಾಗೆ ಹೋಗ್ತೀರಾ, ಬಾಂಬೆಗೆ ಹೋಗ್ತೀರಾ?
ಹಾಂ, ಅಂದರೆ ಔಟ್ ಆಫ್ ಗೋವಾ ಎಲ್ಲಾದರೂ ರೆಡಿ ಗುರುಜಿ, ಹಂಗೇನಿಲ್ಲ. ಆದರೆ ಸ್ವಲ್ಪ ಒಳ್ಳೆ ಜಾಬ್ ಸಿಕ್ಕರೆ ಡೊಮೇನು ಚೇಂಜ್ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೀನಿ. ಸೊ ಅದೇ.
ಜಾಸ್ತಿ ಸ್ಯಾಲ್ರಿ ಬರೋದು ನಿಮಗೆ 2030 ಆದಮೇಲೆ.
ಓಕೆ.
ನೀವು city is not a issue. Goa ಇರೋರು ಯಾರು ಕೋಟ್ಯಾಧೀಶರು ಇಲ್ವಾ? ಹಾಂ, ಮುಂಬೈಲಿರೋರು ಯಾರು ಭಿಕ್ಷಾಧೀಶರು ಇಲ್ವಾ? It is not the question of city. ನಮ್ಮ ಟೈಮ್, ನಮ್ಮ ದಶ. ಯಾಕೆ ಕಲ್ತಿದ್ದೀರಾ ನೀವು nakshatra nadi?
ಇಲ್ಲ ಗುರುಜಿ.
ಹಾಂ, 6999 ಕೊಟ್ಟು ಕಲ್ತ್ಕೊಳ್ಳಿ. ಸಣ್ಣ ಫೀಸ್ ಅದು ನಿಮ್ಮ ವರ್ಕ್ಗೆ. You will come to know. ಈ ಆ್ಯಪ್ ನಿಮ್ಗೆ ಸಿಗುತ್ತೆ. This app will predict everything, how is the money. Okay, money ಇವಾಗಲೂ ಚೆನ್ನಾಗಿದೆ, ಇಲ್ಲ ಅಂತಲ್ಲ, but not to the expectation.
ಓಕೆ.
ಎಲ್ಲರಿಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಒಂದು 60 76 ಬರಬೇಕು, 40 ಬರ್ತಾಯಿದೆ, 1 ಲಕ್ಷ ಆದರೂ ಬರಬೇಕು, 70 ಬರ್ತಾ ಅದಿರುತ್ತೆ. ಆ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತ ನಂಗೆ ಗೊತ್ತಿದೆ. ಬಟ್ ಆದರೆ ಎಕ್ಸ್ಪೆಕ್ಟೇಷನ್ ಬರ್ತಕ್ಕಂಥ ಸಮಯ ಇಲ್ಲಿಂದ 4 years minimum ಕಾಯಲೇಬೇಕು. ಮೇಜರ್ ಚೇಂಜ್ ಬರುತ್ತೆ ಮತ್ತು ಒಳ್ಳೆ ಪೊಸಿಷನಲ್ಲಿ ಇರ್ತೀರ ಬೈ 30 ಆದ ನಂತರ. ಸೊ ಅದಾದಮೇಲೆ ಶುಕ್ರದಶೆಯಲ್ಲಿ you will rock, ಸೂಪರಾಗಿರುತ್ತೆ. ಬದಲಾವಣೆಯಿಂದ ಏನು ಬದಲಾವಣೆಯಿಂದ ಚೇಂಜಸ್ ಆಗಲ್ಲ, ಖರ್ಚು ಜಾಸ್ತಿ ಆಗುತ್ತೆ. ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ. ಸೊ ಲರ್ನ್ this subject. 30 ಆದಮೇಲೆ ಚೆನ್ನಾಗಿರುತ್ತೆ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ಜ್ಯೋತಿಷ್ಯವನ್ನ ಕಲಿಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ರೆ ಪ್ರತಿದಿನ ಕ್ಲಾಸಸ್ಗಳು ಕೂಡ ಕಂಡಕ್ಟ್ ಮಾಡ್ತಾರೆ. ಅದಕ್ಕೆ 899 ರುಪೀಸ್ ನೀವು ಕಟ್ಟಿ ಕ್ಲಾಸನ್ನು ತೆಗೆದುಕೊಳ್ಬಹುದು. ಅಲ್ಲೂ ಕೂಡ ನೀವು ಕ್ಲಾಸಸ್ಗಳಿಗೆ ಪ್ರೆಸೆಂಟ್ ಆಗಿ ಈ ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು.
ರೇಕಿ ಹೀಲಿಂಗ್ ತರಗತಿಗಳಲ್ಲಿ ಶ್ರೀ ಪಂಡಿತ್ ದಿನೇಶ್ ಗುರೂಜಿಯವರು ನಮ್ಮ ದೇಹದಲ್ಲಿನ ಸೂಕ್ಷ್ಮ ಶಕ್ತಿ ಕೇಂದ್ರಗಳಾದ ಸಪ್ತಚಕ್ರಗಳಲ್ಲಿ ಪ್ರತಿಯೊಂದು ಚಕ್ರಗಳ ವಿಶೇಷತೆಗಳು, ಚಕ್ರವನ್ನು ಬಲಪಡಿಸಲು ಆಹಾರ ಪದ್ಧತಿ, ಮಂತ್ರದ ಥೆರಪಿ, ಬಣ್ಣದ ಥೆರಪಿ, ಕ್ರಿಸ್ಟಲ್ ಥೆರಪಿಗಳಿಂದ ಸಪ್ತಚಕ್ರಗಳನ್ನು ಸಮತೋಲನಗೊಳಿಸುವ ಸುಲಭ ತಂತ್ರಗಳನ್ನು ತರಗತಿಗಳಲ್ಲಿ ಹೇಳಿಕೊಡುತ್ತಾರೆ.
ಪ್ರತಿಯೊಂದು ಚಕ್ರಗಳಿಗೂ ಅನುಗುಣವಾಗಿ ಎಸೆನ್ಷಿಯಲ್ ಆಯಿಲ್ ಅನ್ನು ಬಳಕೆ ಮಾಡುವ ಬಗ್ಗೆ, ಅಂಗೈ ಮುದ್ರೆ, ಪ್ರಾಕೃತಿಕವಾಗಿ ದೊರೆಯುವಂತಹ ಕ್ರಿಸ್ಟಲ್ಗಳನ್ನು ಸಪ್ತಚಕ್ರಗಳಿಗೆ ಅನುಗುಣವಾಗಿ ಉಪಯೋಗಿಸುವುದರ ಬಗ್ಗೆ, ಪ್ರತಿಯೊಂದು ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಲು ಮಾಡಬಹುದಾದಂತಹ ಆಸನಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ. ಇದರ ಜೊತೆಗೆ ಕ್ರಿಸ್ಟಲ್ಗಳ ಸಮಗ್ರ ಮಾಹಿತಿ, ವೈಜ್ಞಾನಿಕವಾಗಿ ಕ್ರಿಸ್ಟಲ್ಗಳ ಉಪಯೋಗಗಳು, ಕ್ರಿಸ್ಟಲ್ಗಳನ್ನು ಎನರ್ಜೈಸ್ ಮಾಡುವಂತಹ ವಿಧಾನಗಳು, ಸಿಂಗಿಂಗ್ ಬೌಲ್ ಉಪಯೋಗಗಳು, ಕಣ್ಣು ದೃಷ್ಟಿ, ಮಾನಸಿಕ ಆರೋಗ್ಯ, ಉದ್ಯೋಗ, ಮದುವೆ ಜೀವನ, ಆರೋಗ್ಯ, ಮನೆ ನಿರ್ಮಾಣ ಮುಂತಾದ ವಿಚಾರಗಳಿಗೆ ಧರಿಸಬಹುದಾದ ಕ್ರಿಸ್ಟಲ್ ಬ್ರೇಸ್ಲೆಲೈಟ್ಗಳು, ಕ್ರಿಸ್ಟಲ್ ತಂಬಲ್ಗಳು, ಹಣಕಾಸಿನ ಆಕರ್ಷಣೆಗಾಗಿ ಬಳಸಬಹುದಾದಂತಹ ಕ್ರಿಸ್ಟಲ್ ಸಂಯೋಜನೆಗಳು, ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಗುರೂಜಿಯವರು ತರಬೇತಿ ನೀಡುತ್ತಾರೆ. ಇದರ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಮಾಡಬಹುದಾದ ಸಂಗೀತ ಧ್ಯಾನ, ಚಂದ್ರನಾಡಿ, ಸೂರ್ಯನಾಡಿ ಮೂಲಕ ನಾಡಿಚಕ್ರ ಮೆಡಿಟೇಷನ್ ಮಾಡುವ ಬಗ್ಗೆ, ದೇಹದಲ್ಲಿನ ಸಪ್ತಚಕ್ರಗಳ ಬಲವರ್ಧನೆಗೆ ನೈಸರ್ಗಿಕವಾಗಿ ದೊರೆಯುವಂತಹ ಮೂಲಿಕೆಗಳಿಂದ ತಯಾರಾಗುವಂತಹ ಹರ್ಬಲ್ ಬಾತ್ ಪೌಡರ್ನ ಬಳಕೆಯ ವಿಧಾನ, ರೇಕಿ ಹೀಲಿಂಗ್ ಲೆವೆಲ್ 1 ಮತ್ತು ಲೆವೆಲ್ 2 ದೀಕ್ಷೆ, ಚಕುರೆ ಶಕ್ತಿಯ ಪ್ರಾಯೋಗಿಕ ವಿಧಾನ, ಸಿಂಗಿಂಗ್ ಬೌಲ್ ಬಳಕೆಯ ವಿಧಾನ, ಪಂಚತತ್ವಗಳ ವಿಶ್ಲೇಷಣೆ ಮತ್ತು ಪ್ರತಿಯೊಂದು ತತ್ವಗಳ ಆರಾಧನೆ, ಯಂತ್ರ ಪೂಜೆ, ಮಂತ್ರಸಿದ್ಧಿ, ದೇಹದ ಪ್ರತಿಯೊಂದು ಭಾಗಕ್ಕೂ ಹೀಲಿಂಗ್ ಶಕ್ತಿಯ ವರ್ಗಾವಣೆ, ಡಿಸ್ಟೆನ್ಸ್ ರೇಕಿ ಹೀಲಿಂಗ್ ಮುಂತಾದ ಅತ್ಯದ್ಭುತ ವಿಚಾರಗಳನ್ನು ತರಗತಿಯಲ್ಲಿ ಕಲಿಸಿಕೊಡಲಿದ್ದಾರೆ. ನಮ್ಮ ದೇಹದಲ್ಲಿನ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರಗಳನ್ನು ಸಮತೋಲನಗೊಳಿಸುವುದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ಉತ್ತಮವಾಗುತ್ತದೆ. ಇಷ್ಟೆಲ್ಲ ಅನುಕೂಲ ಇರುವಂತಹ ಈ ತರಗತಿಗೆ ಇಂದೇ ನೋಂದಾಯಿಸಿ. ಆರೋಗ್ಯದ ವಿಚಾರದಲ್ಲಿ ಅನುಕೂಲಗಳನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
This is not legacy.
ಸ್ಪರ್ಧಾ ಜಗತ್ತಿನಲ್ಲಿ ಸದ್ದು ಮಾಡಿದವರು, ಕ್ರಿಯೇಟಿವಿಟಿ ಹೊಸತನದ ಮೂಲಕ ಬ್ರ್ಯಾಂಡ್ ಸೃಷ್ಟಿಸಿದವರು, ಶ್ರೇಷ್ಠತೆ ಗುಣಮಟ್ಟದಲ್ಲಿ ಜನರ ನಂಬಿಕೆ ವಿಶ್ವಾಸ ಗಳಿಸಿದವರು, ಸವಾಲು ಮೆಟ್ಟಿ ನಿಂತು ಶ್ರಮ ಪಟ್ಟು ಸ್ವಂತ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದವರು. ಇವರದ್ದು ಕೇವಲ ಹೆಸರಲ್ಲ, ಬ್ರ್ಯಾಂಡ್ಗಾಗಿ ಎಂದಿಗೂ ರಾಜಿಯಾಗದ ಬದ್ಧತೆ. ಮಾರುಕಟ್ಟೆ ಮಹಾ ಜಗತ್ತಿನಲ್ಲಿ ಗೆದ್ದ ಮಹಾನ್ ಸಾಧಕರ ಸಕ್ಸಸ್ ಸೀಕ್ರೆಟ್.
Game changer. ನೀವು ಮೀಡಿಯಾ Welcome back ವೀಕ್ಷಕರೇ. ನೀವು ಕೂಡ ನಕ್ಷತ್ರ ನಾಡಿಯನ್ನ ಕಲ್ತ್ಕೊಳ್ಬೇಕು ಅಂದರೆ, ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬೇಕು ಅಂತಂದರೆ ಕೇವಲ 6,999 ರೂಪಾಯಿ ನೀವು ಪೇ ಮಾಡಿದ್ರೆ ನೀವು ಕಂಪ್ಲೀಟ್ ಆಗಿ ಈ ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು. ಸಾಕಷ್ಟು ಬಾರಿ ನೀವು ಸಾಕಷ್ಟು ದುಡ್ಡನ್ನು ಪೋಲ್ ಮಾಡ್ಕೊಂಡಿರಬಹುದು, ಬಟ್ ಆದರೆ ನಕ್ಷತ್ರ ನಾಡಿಯಲ್ಲಿ ಕಲಿತಂತಹ ಎಷ್ಟೋ ಸ್ಟೂಡೆಂಟ್ಸ್ಗಳು ಕೂಡ ಇದ್ದಾರೆ. ಅವರು ಕೂಡ ಪ್ರತಿದಿನ ಮಾತನಾಡ್ತಾ ಇದ್ದಾರೆ, ನೀವು ಕೂಡ ನೋಡ್ತಾ ಇದ್ದೀರಿ. ಆಗಸ್ಟ್ 11ನೇ ತಾರೀಕು ಕ್ಲಾಸಸ್ ಇದೆ. 6,999 ರೂಪಾಯಿ ಪೇ ಮಾಡಿ ನೀವು ಈ ಕ್ಲಾಸನ್ನು ಅಟೆಂಡ್ ಮಾಡಬಹುದು ಮತ್ತು ನೀವು ಜ್ಯೋತಿಷ್ಯವನ್ನ ಕಲ್ತ್ಕೊಳ್ಬಹುದು.
nakshatra nadi ತರಗತಿಗೆ ಸೇರಿ ಹಾಗೂ ಕೇವಲ 15 ದಿನಗಳಲ್ಲಿ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ. jyotishya ಶಾಸ್ತ್ರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಸಿದ್ಧಪಡಿಸಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮುಖಾಂತರ ನಮ್ಮ ಜೀವನದಲ್ಲಿನ ಮುಖ್ಯ ವಿಚಾರಗಳಾದ ಆರೋಗ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ವಿಚಾರ, ಆಸ್ತಿ, ಪ್ರಯಾಣ, ವ್ಯಾಜ್ಯದಂತಹ ವಿಚಾರಗಳ ಬಗ್ಗೆ ಜಾತಕದಲ್ಲಿ ಅತ್ಯಂತ ಸುಲಭ ರೀತಿಯಲ್ಲಿ ತಿಳಿಯಬಹುದಾಗಿದೆ. 60,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ nakshatra nadi ಜ್ಯೋತಿಷ್ಯವನ್ನು ಕಲಿಸಿಕೊಟ್ಟಿರುವ ಪಂಡಿತ್ ದಿನೇಶ್ ಗುರೂಜಿಯವರ ತರಗತಿಗಳಿಗೆ ಇಂದೇ ನೋಂದಾಯಿಸಿ. ಸುಲಭವಾದ ಮತ್ತು ಶಾಸ್ತ್ರೋಕ್ತವಾದ jyotishya ಶಾಸ್ತ್ರವನ್ನು ಕಲಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಗುರುಜಿ, ಸಹಜವಾಗಿಯೇ ನೀವು ಹೇಳ್ತಾ ಇದ್ರಿ, ಒಬ್ಬರು ಕಾಲರ್ ಕಾಲ್ ಮಾಡಿದಾಗ ವಿದ್ಯಾಭ್ಯಾಸ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಭ್ಯಾಸ ಅಷ್ಟಕ್ಕಷ್ಟೇ ಅಂತ ಹೇಳಿ ನೀವು ಹೇಳ್ತಾ ಇದ್ರಿ. ಬಟ್ ಆದರೆ ಜೀವನದಲ್ಲಿ ಬಹಳ ದೊಡ್ಡ ವ್ಯಕ್ತಿ ಆಗ್ತಾನೆ ಅಂತ ಹೇಳ್ತಾ ಇದ್ರಿ. ಬಟ್ ಆದರೆ ವಿದ್ಯಾಭ್ಯಾಸನೂ ಕೂಡ ಒಂದು ಭಾಗ ಅಲ್ವಾ ನಮ್ಮ ಜೀವನದಲ್ಲಿ ಅಂತ.
ಹೌದು, ಅವಿದ್ಯಾವಂತ ಅಲ್ವಲ್ಲ.
ಹ್ಮ್
ಅವಿದ್ಯಾವಂತ ಅಂತಂದರೆ ಓದೇ ಇಲ್ಲ ಬೇರೆ, ಅವ್ರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡ್ತಾ ಇಲ್ಲ.
ಹ್ಮ್ ಓಕೆ.
ಮಾಡ್ತಾ ಇರ್ಬೋದು 50%, 60%, 70% ಮಾಡ್ತಾ ಇರ್ಬೋದು. ಅವರು 95 ತೆಗಿಬೇಕು, ಅದಿರುತ್ತೆ.
ಹ್ಮ್ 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 ಹ್ಮ್
ಹಾಗೆ ಇವತ್ತು ಯಾರ್ಯಾರು 10thಲ್ಲಿ ರ್ಯಾಂಕ್ ತೊಗೊಂಡಿದ್ದಾರೆ ಅವ್ರನ್ನೆಲ್ಲ ನಾವು ಬಂದು ಕರೆದು ಇಂಟರ್ವ್ಯೂ ಮಾಡಬೇಕು.
ಹ್ಮ್
10th ಸ್ಟ್ಯಾಂಡರ್ಡಲ್ಲಿ ನ್ಯೂಸ್ ಪೇಪರಲ್ಲಿ ಬಂದ್ರಲ್ಲ, ಅವ್ರ ಜೀವನ ಏನಾಗಿದೆ ಇವತ್ತು ಅಲ್ವಾ?
ಹ್ಮ್ ಹೌದು, 100% ಗುರುಜಿ. ಹೌದು ಹೌದು.
ಸೆಕೆಂಡ್ PUCಲಿ ಔಟ್ ಆಫ್ ಔಟ್ ತೆಗ್ದಿರೋರು, ಆಮೇಲೆ IASಲ್ಲಿ ಹೋಗಿ ಮಾಡಿ ಎಲ್ಲ ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಎಲ್ಲ ಥರದ್ದು ಇದ್ದಾರೆ, ಎಲ್ಲ ಥರದ್ದು ಪರ್ಮಿಟೇಷನ್ ಕಾಂಬಿನೇಷನ್ ಸಿಗುತ್ತೆ. I am not ನಿಮಗೆ ನೆಗೆಟಿವ್ ಹೇಳ್ತಾನೆ ಇಲ್ಲ, ಪಾಸಿಟಿವ್ ಹೇಳ್ತಾ ಇದ್ದೀನಿ.
hmm ಓಕೆ.
ಕೆಲವರು ತುಂಬ ಚೆನ್ನಾಗಿ ಓದಿ ತುಂಬ ರ್ಯಾಂಕು ತೆಗೆದು IAS ಆಗಿದ್ದಾರೆ.
ಹ್ಮ್ ಓಕೆ.
ತುಂಬ ಜನ ರ್ಯಾಂಕು ತೆಗೆದು ಏನೂ ಮಾಡ್ದಲೆ ಮನೆ ಕೂತಿದ್ದಾರೆ.
ಹ್ಮ್
ತುಂಬ ಜನ ರ್ಯಾಂಕ್ ತೆಗೆದು ಸುಮ್ಮನೆ ಸಾಧಾರಣದಲ್ಲಿದ್ದಾರೆ.
ಹ್ಮ್
ಏನೂ ರ್ಯಾಂಕ್ ತೆಗೆದಲ್ಲೇ ಇವರೆಲ್ಲರಿಗಿಂತ ದೊಡ್ಡದಾಗಿ ಜೀವನದಲ್ಲಿ ಉನ್ನತ ಪೊಸಿಷನವರು ಇದ್ದಾರೆ.
ಹ್ಮ್
ನಂದೊಂದು ಯಾವುದೋ ಕೇಸ್ ಬಂದಿತ್ತು, ಅವರಿಬ್ಬರು ಫ್ರೆಂಡ್ಸು, ಒಂದೇ ಕಾಲೇಜಲ್ಲಿ ಓದಿರೋರು.
ಓಕೆ. ಹ್ಮ್
ಇವನು ಸಿಕ್ಕಾಪಟ್ಟೆ ಓದ್ತಾ ಇರೋನು, ಇವಂದು ನೋಡ್ಕೊಂಡು ಇವನು ಬರ್ದಿರೋನು, ಅವನು ಇವನು ಬಾಸ್ ಅಂತ ಇವತ್ತು.
ಹ್ಮ್ ಓಕೆ.
<laughs> ಆ ಥರ ಇಲ್ಲ ಸರ್, ನೀವು ಹೇಳಿದ ಕರೆಕ್ಟು, ಜೀವನ ಒಂದು ಜಾತಕ ಚೆನ್ನಾಗಿದೆ, ನಾನು ಎಕ್ಸಾಮಲ್ಲಿ ನಂದು ಅವನಿಗೆ ಹೇಳಿದೆ, ತೋರಿಸ್ದೆ, ಎಷ್ಟೊಂದು ಇದು ವಿಚಾರದಲ್ಲಿ ಅವ್ನಿಗೆ ಹೇಳ್ಕೊಟ್ಟೆ, ರಾತ್ರಿಯಲ್ಲಿ ನಾನು ಕುತ್ಕೊಂಡು ಅವ್ನು ಮಾಡಿದೆ, ಇವತ್ತು ಅವ್ನ ಲೈಫಲ್ಲಿ ಎಲ್ಲೋ ಹೋಗ್ಬಿಟ್ಟಿದ್ದಾನೆ.
ಎಷ್ಟೋ ಹ್ಮ್ ಹ್ಮ್ ಹ್ಮ್
ಅವನು ನನಗಿಂತ ಒಂದೇ ಕಂಪ್ನಿ ಇದ್ದೀವಿ ಇಬ್ಬರು, ಅವ್ನು ನನಗಿಂತ 4 ಸ್ಟೆಪ್ ಮೇಲಿದ್ದಾನೆ, ಅವನಿಗೆ ಕಂಪ್ನಿ ಕಾರು ಎಲ್ಲ ಕೊಟ್ಟಿದ್ದಾರೆ, ನನಗೆ ಸಾಧಾರಣವಾಗಿದೆ.
ಹ್ಮ್ ಹ್ಮ್
ಬಟ್ ಈಗಲೂ ಫ್ರೆಂಡ್ಸು ಅಲ್ಲಿ ನಮಸ್ಕಾರ ಗುಡ್ ಮಾರ್ನಿಂಗ್ ಬಾಸ್ ಅಂತೀವಿ, ಸಾಯಂಕಾಲದಲ್ಲಿ ಈವ್ನಿಂಗ್ ಆದರೆ ಇದಾಗ್ತೀವಿ ಅಂತ ಹೇಳ್ತೀವಿ.
ಹಾಂ, ಫ್ರೆಂಡ್ಸ್, ಹಾಂ.
ಆ ಥರ ಏನಾಗುತ್ತೆ ಅಂತಂದರೆ, ಒಂದು ಜೀವನ ಲಾಸ್ಟಲ್ಲಿ ಒಂದು ವಿಚಾರ ಹೇಳ್ಬಿಡ್ತೀನಿ ಲೈಫಲ್ಲಿ.
ಹ್ಮ್ ಹ್ಮ್
ಈಗ ಒಂದು ಈ ಒಂದು ಸಿಂಹ ಮತ್ತು ಈ ಜಿಂಕೆ, ಸಿಂಹ ಯಾವಾಗಲೂ ಜಿಂಕೆ ನೋಡಿಸ್ಕೊಂಡು ತಿನ್ನುತ್ತೆ, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್
ಸಾಕಷ್ಟು ಬಾರಿ ಯಾವ್ದು ವಿನ್ ಆಗುತ್ತೆ ಅಂತಂದರೆ ಜಿಂಕೆನೇ ವಿನ್ ಆಗೋದು.
ಹ್ಮ್
ನ್ಯಾಷನಲ್ ಜಿಯೋಗ್ರಫಿಕ್ ಚಾನಲಲ್ಲಿ ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ.
ಓಕೆ.
ಒಂದು ಸಿಂಹ ಹೋಗ್ಬಿಟ್ಟು ಅಟ್ಟರಿಸ್ಕೊಂಡು ಒಂದು ಜಿಂಕೆ ಹಿಡಿಯೋದು ಒಂದು ಪ್ರಸಂಗ ಬಂದಾಗ 10 ಟೈಮ್ಸಲ್ಲಿ 8 ಟೈಮು ಜಿಂಕೆ ವಿನ್ ಆಗಿರುತ್ತೆ, 2 ಟೈಮ್ ಮಾತ್ರನೇ ಸಿಂಹ ವಿನ್ ಆಗೋದು.
ಹ್ಮ್ ಹ್ಮ್ ಓಕೆ.
ಅದು ಹುಲಿಗೂ ನಾನು ಸೇರಿಸಿ ಹೇಳ್ತಾ ಇದ್ದೀನಿ.
ಹ್ಮ್
ಅದರದ್ದು ಒಂದು ಪರ್ಪಸ್ ಆಫ್ ಲೈಫ್ ಏನು ಅಂತಂದರೆ, ಇದು ಊಟಕ್ಕೆ ಓಡೋಗ್ತಾ ಇದೆ, ಅದು ಜೀವನಕ್ಕೆ ಓಡೋಗ್ತಾ ಇದೆ.
ಹ್ಮ್ ಹೌದು.
ಯಾರು ಜೀವನಕ್ಕೆ ಓಡೋಗ್ತಾರೆ ಅವರು ಜೀವನದಲ್ಲಿ ಗೆಲ್ತಾರೆ, ಊಟಕ್ಕೆ ಓಡೋಗೋರು ಗೆಲ್ಲಲ್ಲ.
ಓಕೆ. ಹಾಂ.
ಊಟ ಅನ್ನೋ ಸಿಕ್ಕರ್ ಸಿಗ್ಲಿ ಏನು ನೆನೆ ತಿಂದಿದ್ದು ಇನ್ನೂ ಸ್ವಲ್ಪ ದಪ್ಪ ಹೊಟ್ಟೆ ಹಂಗಿದೆ ಬಿಟ್ಬಿಡ್ತಾರೆ. ಜೀವನನ ನಾನೇ ನಾಳೆ ಬದುಕಬೇಕು, ಇವತ್ತು ಬದುಕಬೇಕು ಅನ್ನೋದು ಓಟದಲ್ಲಿರ್ತಾರಲ್ಲ ಅವ್ರು ರೀಚ್ ಆಗ್ತಾರೆ.
ಹ್ಮ್
jyotishya ಯಾರು ಜೀವನಕ್ಕೆ ಓಟದಲ್ಲಿದ್ದಾರೆ ಅವ್ರಿಗೆ ಈ ಕ್ಲಾಸಸ್ಸು, ಜೀವನದ ಓಟ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಅದಕ್ಕೆ ಇಷ್ಟು ಜನ ಕಲ್ತಿರೋದು.
ಹ್ಮ್ ನಮ್ಮ ಜೀವನನ ನಾವೇ ರೂಪಿಸ್ಕೊಳ್ಬೇಕು.
ಊಟದ ವಿಚಾರ ಎಲ್ಲರಿಗೂ ಸಿಗುತ್ತೆ ಊಟ. ಇಲ್ಲೇ ಇವತ್ತು ನಾನು ಮೈಸೂರು ಪಾಕ್ ತಿನ್ನಬೇಕು ಅಂದರೆ ನೀವು ತಿನ್ಬೋದು, ನಾನು ತಿನ್ಬೋದು. ಆದರೆ ನನಗೆ ಇವತ್ತೊಂದು ಬಂಗಾರ ತೊಗೊಳ್ಬೇಕು ಅಂದರೆ ನನ್ನ ಹತ್ರ ಅಷ್ಟಿಲ್ಲ. ಅದು ಜೀವನದ ಓಟದಲ್ಲಿ ವ್ಯತ್ಯಾಸಗಳಿರ್ತವೆ, ಊಟಕ್ಕಲ್ಲ. ಜೀವನದ ಶೈಲಿ ಮತ್ತು ಜೀವನಕ್ಕೆ nakshatra nadi ಸಹಾಯ ಮಾಡುತ್ತೆ. ಏನಿದೆ ಏನಿಲ್ಲ ಅಂತ ಹೇಳುತ್ತೆ, ನಿಮ್ಮನ್ನು ಕಷ್ಟಕ್ಕೆ ಸಿಗಾಕ್ಸ್ಕೊಳ್ಳಲ್ಲ.
ಹ್ಮ್ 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 ಹ್ಮ್. ಸೊ ಹಾಗಾಗಿ ಜ್ಯೋತಿಷ್ಯವನ್ನ ಕಲಿಯೋದು ಒಳಿತು ಅಂತ ನೀವು ಹೇಳ್ತಾ ಇದ್ದೀರಿ. ನಮ್ಮ ಜೀವನ ನಾವೇ ರೂಪಿಸ್ಕೊಳ್ಬೇಕು,
ಆಸಕ್ತಿ ಇದ್ದರೆ ಮಾತ್ರ ಕಲೀರಿ, ಆಸಕ್ತಿ ಇದ್ದರೆ ಕಲಿಯೋದೇನು ಅವಶ್ಯಕತೆ ಇಲ್ಲ.
ನಂಬಿಕೆನೂ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅನ್ಸುತ್ತೆ.
ನಂಬಿಕೆ ಯಾವಾಗ ಬರುತ್ತೆ ಅಂದರೆ ಕಲ್ತಾದ ಮೇಲೆ.
ಹ್ಮ್. ಅಂದ್ರೆ ಕೆಲವ್ರಿಗೆ ಏನಪ್ಪಾ ಅಂತಂದ್ರೆ, ಏನ್ ಜ್ಯೋತಿಷ್ಯಗಳು ಹೇಳ್ತಾರೆ, ಏನೋ ಅವ್ರವ್ರದ್ದು ಜೀವನ ಮತ್ತೊಂದು ಮಗದೊಂದು ಆಗಿರತ್ತೆ ಅನ್ನೋ ಥರ.
ನಂಬಿಕೆ ಅವ್ರಿಗೇನಾರು ಜ್ಯೋತಿಷ್ಯದ್ದು ಏನಾರು ಒಂದು ಡಿಗ್ರಿ ವೈಸ್ ಏನಾರು ಗೊತ್ತಿದೆಯಾ, 27 ನಕ್ಷತ್ರದ ಹೆಸರು ಗೊತ್ತಿದೆಯಾ, ಅಥವಾ ಲಗ್ನ ಅಂದರೆ ಏನು ಅಂತ ಗೊತ್ತಿದ್ದರೆ ಅಯ್ಯೋ ಏನು jyotishya ಅಂತ ನೀವು ಮಾತಾಡೋ ರೈಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್. Okay.
When you don't know anything about any subject, you don't have any rights.
hmm ಹ್ಮ್
ಈಗ ನಾನು ಈ ರಾಕೆಟೆಲ್ಲ ನಂಬಲ್ಲ, ಅದು ಎಲ್ಲ ಸುಳ್ಳು, ಅದೆಲ್ಲ ಮೋಸ, ಸುಮ್ಮನೆ ಏನೋ ಹಾಕ್ಬಿಟ್ಟು ಹಿಂಗೆ ಕಳಿಸ್ತಾರೆ, ಅದೆಲ್ಲ ಏನು ವೇಸ್ಟ್ ಅಂತ ಹೇಳ್ತಾರೆ. When you don't know rocket science, you don't talk about rocket.
ಹ್ಮ್ ಹ್ಮ್.
ಅಷ್ಟೇ, ಇಷ್ಟೇ. Any subject for the matter. ಇವತ್ತು ನಮಗೆ ಎಷ್ಟೊಂದು ಅನೇಕ ಭಾಷೆಗಳಿದೆ ದೇಶದಲ್ಲಿ.
ಹ್ಮ್
ಆ ಭಾಷೆ ಗೊತ್ತಿಲ್ಲ ಅಂದಿದ ತಕ್ಷಣ ಅದು ಫೇಕ್ ಅಂತ ಹೇಳೋಕ್ಕಾಗಲ್ಲ, ಅದು ಸುಳ್ಳು ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ನಿಜ.
Unless we know, we understand and we learn, ಅವಾಗ ಡಿಬೇಟ್ ಮಾಡ್ಬೋದು. ನಾನು jyotishya ಕಲ್ತಿದ್ದೀನಿ ರೀ, ಅದೆಲ್ಲ ಸುಳ್ಳು, ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ತೊಗೊಂಬನ್ರಿ ಅಂದರೆ then it is a fact.
ಹ್ಮ್.
ಕಲಿದೇ ಇರೋರೆಲ್ಲ ಮಾತಾಡಿದಾಗ ದಟ್ ನಾವು ಡಿಬೇಟ್ಗೆ ಹೋಗಲ್ಲ ಅಂಥವ್ರೆಲ್ಲ ಹತ್ರ ಎಲ್ಲ.
ಓಕೆ ಗುರುಜಿ, nakshatra nadiಯಲ್ಲಿ ಜ್ಯೋತಿಷ್ಯವನ್ನ ಯಾಕೆ ಕಲಿಬೇಕು, ಯಾವುದಕ್ಕೋಸ್ಕರ ಕಲಿಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರೆ ತಮಗೆ ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ನಾಡಿಯಲ್ಲಿ ಕಲಿತಂತಹ ವಿದ್ಯಾರ್ಥಿ ಮಾತನಾಡಿದ್ದಾರೆ, ನೋಡೋಣ. ಇದಾಗಿದೆ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಮಸ್ತೆ, ನಾನು nakshatra nadi ಸ್ಟೂಡೆಂಟು. ದಿನೇಶ್ ಸರ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು fifth batch actually doctorate ಮುಗಿಸಿದ್ದೀನಿ. ಇವಾಗ ನಾನು ವಾಸ್ತುನು ಮುಗಿಸಿದ್ದೀನಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ವಾಸ್ತು ಅಂದರೆ ಜಸ್ಟ್ 4 ಡೈರೆಕ್ಷನ್ಸ್ ಅಷ್ಟೇ ಅಲ್ಲ, 32 ಝೋನ್ಸ್ ಸಹ ಪ್ರತಿಯೊಂದು ಈಚ್ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದೂ ಆಯದಿಂದ ಹಿಡಿದು ಎಲ್ಲದನ್ನು ಯಾವ ಥರ ಕ್ಯಾಲ್ಕುಲೇಷನ್ ಮಾಡೋದು, ಯಾವ ಥರ ಅದನ್ನೆಲ್ಲ ಪ್ಲ್ಯಾನ್ ಮಾಡೋದು, ಈಚ್ ಡೈರೆಕ್ಷನ್ಸ್ ಸಹ ಹೇಳ್ಕೊಟ್ಟು ರೆಮಿಡೀಸ್ ಸಹ ನಮಗೆ ಪ್ರಿಡಿಕ್ಟ್ ಮಾಡೋದೇ ಹೇಳ್ಕೊಡ್ತಾರೆ. nakshatra nadi ಪ್ರತಿಯೊಬ್ಬರೂ ಕಲೀರಿ, ವಾಸ್ತುನು ಕಲೀರಿ, ತುಂಬ ಚೆನ್ನಾಗಿ ಪ್ರಿಡಿಕ್ಷನ್ ಲೆವೆಲ್ ತನಕ ನಮ್ಮ ಸರ್ ಹೇಳ್ಕೊಡ್ತಾರೆ.